Tulunadu Sobagu YouTube ಚಾನಲಿಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಕಯ. ಹೇಗಿದ್ದೀರಾ ಎಲ್ಲರೂ? ಇವತ್ತು ಮುಳ್ಳು ಸೌತೆಯ ಪಾಯಸದೊಂದಿಗೆ ಬಂದಿದ್ದೇನೆ. ದೀಪಾವಳಿ ಹಬ್ಬದ ಶುಭಾಶಯಗಳು. ಮುಳ್ಳು ಸೌತೆಯನ್ನು ಸಣ್ಣಕ್ಕೆ ತುಂಡರಿಸಿ ಅದನ್ನು ಮತ್ತೆ ನೀರು ಹಾಕಿ ಬೇಯಲಿಕ್ಕೆ ಇಡಬೇಕು. ನಾನು ಒಂದು ಮುಷ್ಟಿ ಸಜ್ಜಿಗೆಯನ್ನು ಸಹ ಅದರ ಜೊತೆಗೆ ಬೇಯಿಸ್ತಾ ಇದ್ದೇನೆ. ನೋಡಿ, ಬೇಯ್ತಾ ಇದೆ. ನೀರು ಹಾಕಿದ್ದೇನೆಲ್ಲ, ಬೇಯ್ತಾ ಇದೆ. ಆಗಾಗ ಅದನ್ನು ನೋಡ್ತಾ ಇರಬೇಕು, ಯಾಕೆ ಅಂತ ಹೇಳಿದರೆ ತಳ ಹಿಡಿಬಾರ್ದಲ್ವ, ಅದಕ್ಕೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಪಟಾಕಿ ಹೊಡೆಯುವಾಗ ಜಾಗ್ರತೆ ಇರಿ. ಇಲ್ಲಿ ನೋಡಿ, ಬೆಂದಿದ ಅಂತ ನೋಡ್ತಾ ಇರಬೇಕು. ಯಾಕೆ ಅಂತ ಹೇಳಿದರೆ ಬೇಗ ಅಡಿ ಹೊತ್ತದಲ್ವ, ಅಂದರೆ ಕರಂಚುತ್ತದೆ ಅಂತ ಹೇಳ್ತಾರಲ್ಲ, ಅದಕ್ಕೆ. ಈಗ ಬೇಯಲಿಲ್ಲ ನಮ್ಮದು. ಇನ್ನು ಇದಕ್ಕೆ ಬೇಕಾಗಿರುವಂಥದ್ದೇನು, ಕಾಯಿ ಹಾಲು. ಅಂದರೆ ತೆಂಗಿನ ತುರಿಯನ್ನು ತುರಿದು ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಕಡಿಬೇಕು. ನಾನು ಸಾಧಾರಣ 3.5 ಮುಷ್ಟಿ ತೆಂಗಿನ ತುರಿಯನ್ನು ಮಿಕ್ಸಿ ಜಾರಿನಲ್ಲಿ ಹಾಕಿ ಕಡಿತಾ ಇದ್ದೇನೆ. ಪಾಯಸಕ್ಕೆ 3.5 ಮುಷ್ಟಿ, ದೊಡ್ಡ ಮುಷ್ಟಿ ಆಗ್ಬೋದು, 3.5 ಮುಷ್ಟಿ. ಒಂದು ಇಡೀ ಕಾಯಿ ಅಂತೇಳಿ ಆಗಿದೆ, ಸಣ್ಣ ಕಾಯಿ. ಅದನ್ನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಕಡಿತಾ ಇದ್ದೇನೆ. ಫಸ್ಟ್ ಹಾಲು, ಕಾಯಿ ಹಾಲು ಒಮ್ಮೆ ಹಾಕಿ ಹಿಂಡಿದ ಕಾಯಿ ಹಾಲಿದು. ಮತ್ತೆ ಪುನಃ ನೀರು ಹಾಕಿ ಅದೇ ಕಾಯಿ ತುರಿಗೆ ಹಾಕಿ ಎರಡನೇ ಕಾಯಿ ಹಾಲಿದು. ಮೂರನೇ ಕಾಯಿ ಹಾಲನ್ನು ಮುಳ್ಳು ಸೌತೆ ಭಾಗಕ್ಕೆ ನಾನು ಹಾಕಿದ್ದೇನೆ. ತುಂಡರಿಸಿದ ಭಾಗಕ್ಕೆ ಹಾಕಿ ಬೇಯಿಸ್ತಾ ಇದ್ದೇನೆ. ಈಗ ನೋಡಿ, ಸಜ್ಜಿಗೆ ಮತ್ತು ಮುಳ್ಳು ಸೌತೆ ಬೆಂದ ಹಾಗೆ ಕಾಣ್ತಾ ಇದೆ. ಇನ್ನು ನಮಗೆ payasa ಅಂತ ಹೇಳಿದರೆ ಸಿಹಿ ಅಲ್ಲ ಬೇಕಾದ್ದು, ಬೆಲ್ಲವನ್ನು ಹಾಕೋಣ ಇದಕ್ಕೆ. ನೋಡಿ, ನಾನು ಬೇಕಾದಷ್ಟು ಬೆಲ್ಲವನ್ನು ಹಾಕಿದ್ದೇನೆ. 3 ಅಚ್ಚು ಬೆಲ್ಲ ಸಾಕಾಗ್ತದೆ. 3 ಅಚ್ಚು ಬೆಲ್ಲವನ್ನು ಹಾಕಿ ಪುನಃ ಕುದಿಸ್ತಾ ಇದ್ದೇನೆ. ನಿಮಗೆ ಎಷ್ಟು ಸಿಹಿ ಬೇಕು ಅಷ್ಟು ಸಿಹಿ ಬೆಲ್ಲ ಹಾಕಿ. ನನಗೆ 3 ಅಚ್ಚು ಬೆಲ್ಲ ಸಾಕಾಗಿದೆ. ಹಾಗಾಗಿ ಆಗಾಗ ಮಗುಚುತ್ತಾ ಇರಿ. ಭಾಗ ಅಂದರೆ ತುಂಡರಿಸಿದ ಮುಳ್ಳು ಸೌತೆ ಬೆಂದ ನಂತರ ನಾವು ಬೆಲ್ಲವನ್ನು ಹಾಕಬೇಕು, ಆಗ ಅಂತೂ ಟೇಸ್ಟ್ ಬರ್ತದೆ. ನಂತರ ಇದಕ್ಕೆ ಏಲಕ್ಕಿ ಅನ್ನು ಹಾಕಬೇಕು. ಇದು ಸ್ವಲ್ಪ ತೆಳು ಆಗ್ತದೆ, ಯಾಕೆಂತ ಹೇಳಿದರೆ ಮುಳ್ಳು ಸೌತೆಯಲ್ಲಿ ನೀರಿನ ಅಂಶ ಜಾಸ್ತಿ ಇರುವ ಕಾರಣ ನಾವೆಂತ ಮಾಡಬೇಕು, ಏಲಕ್ಕಿ ಮತ್ತು ಇದು ಯಾವುದು ಅಕ್ಕಿ ಹುಡಿಯನ್ನು ನೀರು ಹಾಕಿ ಸ್ವಲ್ಪ ಮಿಕ್ಸಿ ಜಾರ್ನಲ್ಲಿ ಪೇಸ್ಟ್ ಮಾಡಿ ಇದಕ್ಕೆ ಹಾಕಬೇಕು. ನಾನೀಗ ಬೆಲ್ಲ ಕರಗಿದೆ ಅಂತ ನೋಡಿದೆ, ಬೆಲ್ಲ ಕರಗಿದೆ, ಮುಳ್ಳು ಸೌತೆ ಬೆಂದಿದೆ, ಸಜ್ಜಿಗೆಯು ಸಹ ಬೆಂದಾಗಿದೆ. ಇನ್ನು ನಾವು ಅಕ್ಕಿ ಹುಡಿ ಮತ್ತು ಏಲಕ್ಕಿಯನ್ನು ಹಾಕ್ತೇವೆ. ಈಗ ನೋಡಿ, ಇಲ್ಲಿ ನಾನು ಹಾಕಿದೆ, ಏಲಕ್ಕಿ ಮತ್ತು ಅಕ್ಕಿ ಹುಡಿ ಹಾಕಿದೆ. ನೋಡಿ, ಭಾರಿ ಚೆನ್ನಾಗಿದೆ. ಈಗ ನಾನು ಎರಡನೆಯ ಕಾಯಿ ಹಾಲು, ಅಂದರೆ ಆಗ ತೆಗೆದಿಟ್ಟಿರುವಂಥ ಎರಡನೆಯ, ಇದು ಫಸ್ಟ್ ಕಾಯಿ ಹಾಲು ಹಾಕಿದೆ, ಎರಡನೇ ಕಾಯಿ ಹಾಲು ಹಾಕಿದೆ, ಫಸ್ಟ್ ಕಾಯಿ ಹಾಲು ಹಾಕಿದೆ. payasa ರೆಡಿ ಆಗ್ತಾ ಇದೆ. ಬಿಳಿ ಕಲರ್ ಇದೆ ಏನು ಅಂತೇಳಿ ಗ್ರಹಿಸಬೇಡಿ, ನಮ್ಮದು ಬಿಳಿ ಬೆಲ್ಲ ಆದ ಕಾರಣ. payasa ರೆಡಿಯಾಗಿದೆ. Thank you. Subscribe ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.